ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಶೇಂಗಾ ಬೀಜದ ಕೋಸಂಬರಿ. ಶೇಂಗಾ ಬೀಜನ ನಾನು ಒಂದು ನೂರು ಗ್ರಾಮ್ ತೊಗೊಂಡಿದ್ದೀನಿ ನೋಡಿ. ಒಲೆ ಮೇಲೆ ತವಾ ಇಟ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಇದು ಶೇಂಗಾ ಬೀಜನ ನಾವು ಸೀಸಬಾರ್ದು, ಹಂಗೆ ಸಣ್ಣ ಊರಿಂದನೇ ನಾವು ಕ್ಲೀನಾಗಿ ಹುರ್ಕೋಬೇಕು. ಕೈ ಬಿಡ್ದೇ ನಾವು ಹಿಂಗೆ ಕೈ ಆಡ್ತಾ ಇರಬೇಕು. ಶೇಂಗಾ ಕಾಳಿನ ಕೋಸಂಬರಿ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ನಾವು ಟೀ ಜೊತೆಗಾದರೂ ಸೇವನೆ ಮಾಡ್ಬೋದು, ಊಟಕ್ಕಾದರೂ ಸೇವನೆ ಮಾಡ್ಬೋದು. ನೋಡಿ, ಇವಾಗ ಶೇಂಗಾ ಬೀಜ ಹುರಿದಿದೆ. ಇವಾಗ ಇದಕ್ಕೆ ಒಂದು ಪ್ಲೇಟಿಗೆ, ಒಂದು ತಟ್ಟೆಗೆ ಸರ್ವ್ ಮಾಡೋಣ ಇದನ್ನು. ನೋಡಿ, ಈ ರೀತಿ ಹುರಿಬೇಕು. ಈ ರೀತಿ ಹುರಿದ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗೂ ಹುರು ಚೆನ್ನಾಗೂ ಹುರ್ಕೊಳ್ಳುತ್ತೆ. ಇದನ್ನು ಒಂದು ತಟ್ಟೆಗೆ ಸರ್ವ್ ಮಾಡೋಣ. ಇದು ಸ್ವಲ್ಪ ಆರಬೇಕು. ನಾವು ಶೇಂಗಾ ಬೀಜಕ್ಕೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು. ನೋಡಿ, ಇದಕ್ಕೆ ಕೋಸಂಬರಿಗೆ ಕ್ಯಾರೆಟು, ಒಂದು ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ನಿಂಬೆ ರಸ, ನಿಂಬೆಹಣ್ಣು ಇಷ್ಟು ಹಾಕ್ಕೋಬೇಕು ನಾವು. ಕರಿಬೇವನ್ನು ಹಾಕ್ಕೊಳ್ಳೋಣ. ಕರಿಬೇವು ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಸಾಕು, ಇವಾಗ ಈ ಕಡೆ ಇಟ್ಕೊಳ್ಳೋಣ.
ಸ್ವಲ್ಪ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಂತರ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ಇದನ್ನು ತೆಳಗೆ ಇಳಿಸ್ಕೊಳ್ಳೋಣ. ಇದನ್ನ ಇದು ಶೇಂಗಾ ಕಾಳಿದೆಯಲ್ಲ, ಇದನ್ನು ಸ್ವಲ್ಪ ಇನ್ನೂ ಬಿಸಿ ಐತಿ ಇದು. ಇದು ಆರಿ ಮೇಲೆ ಸಿಪ್ಪೆ ತೊಕ್ಕೋಬೇಕು. ಈ ಥರ ಆರಿದರೆ ಇನ್ನೂ ಚೆನ್ನಾಗಿ ಬಿಡುತ್ತೆ ಸಿಪ್ಪೆ, ಇದು ಇನ್ನೂ ಆರಬೇಕಿದು. ನೋಡಿ, ಈ ಥರ ಬೇಳೆ ಮಾಡಿಕೊಂಡು ನಾವು ಇಟ್ಕೋಬೇಕು. ಇದನ್ನು ಈಗ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನಾವು. ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಕಾಣಿಸುತ್ತೆ. ಇದು ಕರಿಬೇವಿದೆಯಲ್ಲ, ಇದು ಒಂದು ಸ್ವಲ್ಪ ಹಿಂಗೆ ಕೈಯಿಂದ ಪುಡಿ ಮಾಡಬೇಕು. ಹಿಂಗೆ ಪುಡಿ ಮಾಡಬೇಕು. ಈ ಥರ ಪುಡಿ ಮಾಡಿದರೆ ಎಲ್ಲದಕ್ಕೂ ಅಂಟುತ್ತೆ, ಎಲ್ಲ ಶೇಂಗಾ ಬೀಜಕ್ಕೂ ಅಂಟ್ಕೊಳ್ಳುತ್ತೆ ಕರಿಬೇವು. ಈಗ ಇದಕ್ಕೆ ನಾವು ಈರುಳ್ಳಿ ಅವನ್ನು ಈರುಳ್ಳಿ ಅದನ್ನು ತೊಗೊಂಡಿದ್ವಲ್ಲ, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಅದನ್ನೆಲ್ಲ ಇದನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಒಂದಿದೆ ಇದು. ನಂತರ ಕ್ಯಾರೆಟು, ಕೊತ್ತಂಬರಿ, ಹಸಿ ಕೊಬ್ಬರಿ, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ. ಇಷ್ಟು ಹಿಂಡ್ಕೊಂಡ್ರೆ ಸಾಕು. ಎಲ್ಲ ಇದನ್ನ ಈಗ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೊಬ್ಬರಿ ಇನ್ನೂ ಚೆನ್ನ ಇನ್ನೂ ಹಸಿ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ನಾವು ನಿನ್ನೆದಿತ್ತ ಕೊಬ್ಬರಿ ಅದನ್ನೇ ಹಾಕಿದ್ದೀನಿ. ಇವಾಗ ಹಸಿ ಕೊಬ್ಬರಿನ ಫ್ರೆಶ್ ಕೊಬ್ಬರಿನ ಹಾಕ್ಬೇಕು ಇದಕ್ಕೆ. ನೋಡಿ ಆಗಿದೆ. ಇವಾಗ ಇದು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜದ ಕೋಸಂಬರಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಟೈಮಲ್ಲಿ ಟೀ ಜೊತೆಗೂ ತಿನ್ಬೋದು, ನಾವು ಊಟದ ಜೊತೆಗೂ ಕೂಡ ನಾವು ಸೇವನೆ ಮಾಡ್ಬೋದು. ಮಕ್ಕಳಿಗೂ ಕೊಟ್ಟರೆ ಹೆಲ್ದಿ ಫುಡ್ಡು ಆಗುತ್ತೆ ಇದು. ಮಕ್ಕಳು ಖುಷಿ ಪಟ್ಕೊಂಡು ಸೇವನೆಯನ್ನು ಮಾಡ್ತಾರೆ. ನೋಡಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ. ಧನ್ಯವಾದಗಳು.